ಇದೆಷ್ಟೊತ್ತು ಬೇಕು ಬೇಯಲಿಕ್ಕೆ?
Hi friends, welcome to Bhava Loka.
ಇವತ್ತು ಬೆ ಬೆಳಗ್ಗಿನ ತಿಂಡಿಗೆ ಸ್ವಲ್ಪ Patrode ಮಾಡುವ ಅಂತ. ಈಗ ಅದಕ್ಕೆ ಮೆಣಸು ಹುರಿತಾ ಇದ್ದೇನೆ. ಸ್ವಲ್ಪ ಬಿಸಿ ಮಾಡಬೇಕು ಅದನ್ನು, ಜಾಸ್ತಿ ಹುರಿಲಿಕ್ಕಿಲ್ಲ, ಸ್ವಲ್ಪ ಬಿಸಿ ಮಾಡೋದಷ್ಟೇ.
ಎಣ್ಣೆ ಹಾಕ್ಲಿಕ್ಕಿಲ್ವಾ?
ಎಣ್ಣೆ ಹಾಕಲಿಲ್ಲ, ಡ್ರೈ ಆಗಿ ಹುರಿಯೋದು. ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ಆಗಿಯೇ ಹುರಿಬೇಕು ಅದನ್ನು. ಅಂದರೆ ಅದು ತುಂಬ ಕಾಯಿಸೋದು ಬೇಡ, ಸ್ವಲ್ಪ ಒಳ್ಳೆ ಬಿಸಿ ಆದರೆ ಸಾಕು ಅದು. ಸ್ವಲ್ಪ ಉದ್ದಿನ ಬೇಳೆ ಒಂದೆರಡು ಸ್ಪೂನ್ ಆಗುವಷ್ಟು. ಇದಂದರೆ ಉದ್ದಿನ ಬೇಳೆ ಹಾಕಿದರೆ ಈ ನಿಜವಾಗಿ Patrode ಉಷ್ಣ ಅಂತ, ಅದು ಉಷ್ಣವೇ ಅದು. ಹಾಗೆ ಸ್ವಲ್ಪ ಉದ್ದಿನ ಬೇಳೆ ಹಾಕಿದರೆ ಸ್ವಲ್ಪ ತಂಪಾಗ್ತದೆ ಅದು, ಟೇಸ್ಟ್ ಒಳ್ಳೆಯದಾಗ್ತದೆ.
ಹ್ಮ್ ಹ್ಮ್ ಪರಿಮಳ ಬರ್ತಾ ಇದೆ.
ಹ್ಞೂ ಸ್ವಲ್ಪ ಇನ್ನು ಸ್ವಲ್ಪ ಕೊತ್ತಂಬರಿ ಬೀಜ ಇಷ್ಟು ನೋಡಿ, ಒಂದು ಎರಡು ಎರಡು ಸ್ಪೂನ್ ಉಂಟು.
ಹ್ಮ್
ಅದು ನಮ್ಮ ಅಕ್ಕಿ ಎಷ್ಟಾಗಿದೆ ಅಷ್ಟು ನೋಡಿಕೊಂಡು ಹಾಕುವುದು.
ಎಷ್ಟಕ್ಕಿಗೆ?
ನಾವು ಮೂರು ಗೂಟೆ ಕೊಚ್ಚಿಲು, ಮೂರು ಗ್ಲಾಸು, ಒಂದು ಮುಕ್ಕಾಲು ಗ್ಲಾಸು ಬೆಳ್ತಿಗೆ.
ಹ್ಮ್ ಹ್ಮ್
ಜಾಸ್ತಿ ಹಾಕಿದರೆ ಸ್ವಲ್ಪ ಜಾಸ್ತಿ ಆಗೋದು, ತುಂಬ ಜಾಸ್ತಿ ಬೇಡ. ಅದು ಕೊತ್ತಂಬರಿ ನಮಗೆ ಅದುವೇ ಬರಬಾರ್ದು ಸ್ಮೆಲ್,
ಹ್ಮ್ ಹ್ಮ್
ನೋಡಿಕೊಂಡು ಹಾಕಬೇಕು. ನಾವು ಎಷ್ಟು ಅಕ್ಕಿ ಹಾಕ್ತೇವೆ ಆ ಇದಕ್ಕೆ ನಾವು ಹಾಕಬೇಕು. ಇನ್ನು ಸ್ವಲ್ಪ ಅರಸಿನ, ಅರಸಿನ ಸ್ವಲ್ಪ ಜಾಸ್ತಿ ಬೇಕು ಅದಕ್ಕೆ, ಅಂದರೆ ಅದರ ಸ್ಮೆಲ್ ಸರಿ ಬರಬೇಕದು.
ಹ್ಮ್ ಹ್ಮ್ ಅರಸಿನದ್ದ.
ಹಾಂ, ಅರಸಿನ ಸ್ವಲ್ಪ ಇಂಗು, ಇಂಗು ಬೇಕಿದ್ದರೆ ಹಾಕ್ಬೋದು. ಇಷ್ಟು ಹಿಂಗು ಹಾಕ್ತೇನೆ, ಇದು ಹುಡಿ ಹಿಂಗಲ್ಲ. ಈಗ ಆಯಿತು ನೋಡಿ, ಇದು ಇಳಿಸ್ತೇವೆ.
ಹ್ಮ್ ಹ್ಮ್
ಇನ್ನು ಇದನ್ನೆಲ್ಲ ಸೇರಿಸಿ ಮೊದಲು ಮಸಾಲೆ ಇದನ್ನು ಕಡಿಬೇಕು, ಮಿಕ್ಸಿಗೆ ಹಾಕಿ ಕಡಿಯೋದು ನಾವು. ಸಾಕೀಗ ಆಯ್ತು ಇದು ನೋಡಿ.
ಇದು ಬಾಣಲೆ ಬಿಸಿ ಇರುವ ಕಾರಣ ಇವಾಗಲೇ ಒಂದು
ಹಾಂ, ಬೇಗ ಕಾದು ಕಾದೋಗ್ತದೆ ಅದು.
ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು.
ಇಷ್ಟು ಹುಳಿ ಬೇಕು ಅಂದರೆ ಅದು ಕೆಸವಿನ ಸೊಪ್ಪಾದ ಕಾರಣ ತುರಿಸೋದು ಬೇಗ ತುರಿಸ್ತದೆ, ಅದರಿಂದ ಕಡಿಮೆ ಮಾಡಬಾರ್ದು. ಮತ್ತು ಬೇಕಾದರೆ ನೋಡಿಕೊಂಡು ಹಾಕ್ಬೋದು ಬೇಕಿದ್ರೆ, ಹುಳಿ ಕಡಿಮೆ ಆಯಿತು ಅಂತಾದರೆ. ಇದೀಗ ಕೊಚ್ಚಿಲಕ್ಕಿ ಮತ್ತು ಬೆಳ್ ಸ್ವಲ್ಪ ಬೆಳ್ತಿಗೆ ಹಾಕಿದ್ದು, ಮೂರು ಗ್ಲಾಸ್ ಕೊಚ್ಚಿಲಕ್ಕಿ, ಒಂದು ಗ್ಲಾಸು, ಒಂದು ಅಲ್ಲ ಮುಕ್ಕಾಲು ಗ್ಲಾಸು ಬೆಳ್ತಿಗೆ. ಇದು ನಿನ್ನೆ ನೆನೆ ಹಾಕಿಟ್ಟಿದ್ದೆ ನಾನು.
ದೋಸೆ ಅಕ್ಕಿ ಅಲ್ವಾ? ದೋಸೆ.
ದೋಸೆ ಅಕ್ಕಿ, ದೋಸೆ ಅಕ್ಕಿ ಆಗ್ಬೋದು, ಯಾವ ಅಕ್ಕಿ ಆಗ್ಬೋದು. ಇದರಲ್ಲಿ ನಮ್ಮೂರೆಲ್ಲ ಕಡಿ ಬೆಳ್ತಿಗೆ ಕಡಿ ಸಿಗ್ತದೆ, ಅದು ತುಂಬ ಚೆನ್ನಾಗಿ ಬರ್ತದೆ.
ಹ್ಮ್ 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 ಹ್ಮ್
ಇದೀಗ ನಿನ್ನೆ ನೆನೆಸಿ ಹಾಕಿದ್ದೆ ನಾನು, ನಿನ್ನೆ ಸಂಜೆ ಎಲ್ಲ. ಅಷ್ಟು ಒಂದು ಸಾಧಾರಣ ಒಂದು ಎಂಟು ಗಂಟೆ ಹಾಕಿದರೆ ಸಾಕು.
ಹ್ಮ್
ಅಂದರೆ ಒಳ್ಳೆ ಇದು ಕುಚ್ಚಿಲು ಒಳ್ಳೆ ತುಂಬ ಇದು ಎಂತ ಕಜೆ ಇರುವುದು.
ಗಟ್ಟಿ ಆಗ್ತದೆ ಇಲ್ಲ ಅಂದ್ರೆ ಅದು.
ಹಾಂ ಹೌದು, ಸಾಲೆಯನ್ನು ತಿರುಗಿಸ್ಕೊಳ್ಬೇಕು. ಈಗ ನಾವು Patrode ಮಾಡಿದಂತಹ ಇದು ಮಸಾಲೆಗಳು ಇದು ಸ್ವಲ್ಪ ನುಣ್ಣಗಾಗಬೇಕು. Patrode ಅಕ್ಕಿ ಮಾತ್ರ ತರಿ ತರಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಅಕ್ಕಿ ಸೇರಿಸಿಕೊಳ್ತೇನೆ, ಅಂದರೆ ಅದು ಕಡಿಲಿಕ್ಕೆ ಸಿಕ್ಕುವುದಿಲ್ಲ.
ಹ್ಮ್
ಬೇಕಾದಷ್ಟು ನೀರು ಹಾಕ್ಕೊಳ್ಬೇಕು, ಅದು ನಾವು ಕಡಿಯುವಾಗ ನೋಡಿಕೊಂಡು.
ಹ್ಮ್ ಹ್ಮ್
ಮಸಾಲೆ ಆಯ್ತು ಈಗ ಕಡ್ದು ನೋಡಿ. ಇನ್ನು ಅಕ್ಕಿ ತಿರುಗಿಸ್ಕೊಳ್ಬೇಕು. ಅಕ್ಕಿಯನ್ನು ಹಾಕ್ತೇನೆ ಇದ್ದೇನೆ ಈಗ.
ಈ ಅರೆಯ ಕಲ್ಲಲ್ಲಿ ಮಾಡಿದ್ರೆ ಒಟ್ಟಿಗೆ ಮಾಡ್ಬೋದಾ?
ಹಾಂ, ಅರೆವು ಕಲ್ಲಿನಲ್ಲಾದರೆ ಇದಕ್ಕೆ ತೆಗಿಬೋದು, ಅಂದರೆ ಅದು ಅದರಲ್ಲಿ ಕಡ್ದಾಗ ಅದು ಮೇಲೆ ಬರ್ತದೆ, ಇದು ಮರ್ತದೆ, ಆದರೆ ಕೂಡ್ಲಿಕ್ಕೆ ನಮಗೆ ಸ್ವಲ್ಪ ಸರಿಯಾಗುವುದಿಲ್ಲ ಅದು.
ಹ್ಮ್ ಹ್ಮ್ ಮಿಕ್ಸಿ ಅಲ್ಲದ ಕಾರಣ.
ಹಾಂ, ಮಿಕ್ಸಿಯಲ್ಲಿ ಆದ ಕಾರಣ. ಅರವೆ ಕಲ್ಲಲ್ಲಿ ಆದರೆ ಅದು ಹಾಕಿದ ಕೂಡಲೇ ಅದು ಒಟ್ಟಿಗೆ ಮೇಲೆ ಬಂದು ಒಂದು ಸೇರ್ತದೆ ನಾವು ಕೂಡಿಕೊಂಡು ಹೋಗುವಾಗ.
ಹ್ಮ್ ಹ್ಮ್ ಹ್ಮ್
ಈಗ ಮಿಕ್ಸಿ ಮಾಡದಿದ್ರು ಅದು ಸೇರುವ ಬೇಕಷ್ಟು ನೀರು ಆಗಲೇ ಸ್ವಲ್ಪ ಹಾಕ್ಕೊಳ್ಬೇಕು, ಇಲ್ಲದಿದ್ರೆ ಅದು ಒಂದೇ ರೀತಿ ಕಡಿಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಏ ನಾವು ಮಿಕ್ಸಿ ಹಾಕುವಾಗ ಅಕ್ಕಿಗೆ ಬೇಕೆಷ್ಟು ಬೇಕು ನೀರು ಅಷ್ಟು ಹಾಕ್ಕೊಳ್ಬೇಕು. ಈಗ ಕಡ್ದಾಗಿದೆ ಅಕ್ಕಿ ನೋಡಿ. ತುಂಬ ನಯ ಆಗಬಾರ್ದು, ತುಂಬ ತರಿ ತರಿ ಇರಬಾರ್ದು ಅದು.
ಹ್ಮ್ ಹ್ಮ್
ನಾವಂದರೆ ಇದು Patrode ಸೊಪ್ಪಲ್ಲೇ ಉದ್ದಿ, ಅಂದರೆ ಅದರ ಮೇಲೆ ಹಿಟ್ಟು ಹಾಕಿ ಮಾಡೋದು ಇದು.
ಹ್ಮ್ ಹ್ಮ್
ಬಾಳೆಲೆಯಲ್ಲ, ಬಾಳೆಲೆಯಲ್ಲಿ ಆದರೆ ಸ್ವಲ್ಪ ತರಿ ತರಿ ಬೇಕು, ಇದರಲ್ಲಿ ಅಷ್ಟು ತರಿ ಇರಬಾರ್ದು, ಅಂದರೆ ನಮಗೆ ಸೊಪ್ಪಿನ ಮೇಲೆ ಒಂದು ಹಚ್ಚಲಿಕ್ಕೆ ಬರಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಕಡ್ದಾಯಿತು ಮಸಾಲೆ ಎಲ್ಲ, ಸ್ವಲ್ಪ ಮಿಕ್ಸ್ ಮಾಡುವ, ಮತ್ತೆ ಕೈಯಲ್ಲೇ ಮಾಡ್ತೇನೆ. ನೋಡಿ ಇಷ್ಟು ಹಿಟ್ಟಾಗಿದೆ ಈಗ. ಈಗ ಇದನ್ನು ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಳ್ಬೇಕು, ಅಂದರೆ ಒಳ್ಳೆ ಮಿಕ್ಸ್ ಆಗಬೇಕು ಅದು. ನಮಗೆ ಬೇಕಿದ್ದರೆ ಸ್ವಲ್ಪ ಹೆಚ್ಚು ಮೆಣಸು ಖಾರ ಬೇಕಿದ್ರೆ ಹಾಕ್ಕೊಳ್ಬೋದು.
ಹ್ಮ್ ಹ್ಮ್ ಒಂದು ಗ್ಲಾಸಿಗೆ ಎರಡು ಮೆಣಸು.
ಹಾಂ, ಹಾಕುದಷ್ಟೇ. ಈಗ ತುಂಬ ಖಾರವೂ ಅಲ್ಲ, ತುಂಬ ಚಪ್ಪೆಯೂ ಅಲ್ಲ.
ಹ್ಮ್ ಹ್ಮ್
ಚಪ್ಪೆ ಆದರೆ ಒಳ್ಳೆಯದಾಗೋದಿಲ್ಲ. ಇಲ್ಲಿ ಅದು ಚಪ್ಪೆ ಆಯಿತು ಅಂದರೆ ಸ್ವಲ್ಪ ಮೆಣಸಿನ ಹುಡಿ ಸೇರಿಸ್ಕೊಳ್ಬೋದು, ಖಾರ ಕಡಿಮೆ ಆಯಿತು ಅಂತಾದರೆ.
ಹ್ಮ್ ಹ್ಮ್
ನಾನಿದು ಊರಿನಿಂದ ಬರುವಾಗ ತಂದದ್ದು. ತೊಟ್ಟೆಲ್ಲ ತೆಗೆದು ಚೆನ್ನಾಗಿ ಆರಿಸ್ಕೊಳ್ಬೇಕು. ತೊಟ್ಟಿದ್ರೆ ಅದು ನಾವು ಹಿಟ್ಟು ಮೇಲೆ ಹಚ್ಚಿಕೊಂಡು ಬರುವಾಗ ತೊಟ್ಟೆಯಲ್ಲಿ ಒಟ್ಟೆ ಆಗ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಬೇಕಾದಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಹು ಇದು ಹುಳಿ ಹುಡಿ ಮಾಡಿಟ್ಟದ್ದು, ಅಂದರೆ ಈ ಓಟೆ ಹುಳಿ ಅಲ್ಲ, ಕೆತ್ತೆ ಹುಳಿ, ನಾವು ಚೆಂಡು ಹುಳಿ ಅಂತ ಹೇಳೋದು ಅದನ್ನು.
ಕಡಿಮೆ ಅಂದರೆ ಯೂಸ್ ಮಾಡ್ಲಿಕ್ಕೆ ಈಸಿ ಆಗ್ತದೆ.
ಹಾಂ, ಕಡಿಮೆ ಯೂಸ್ ಮಾಡಲಿಕ್ಕೆ ಆಗ್ತದೆ. ಮತ್ತು ನಮಗೆ ಸಾರು ಅಂತಾರೆ ಮಾಡಿಕೊಳ್ತಿದ್ರೆ ಇದು ಹಾಕ್ಲಿಕ್ಕೆ ಒಳ್ಳೆಯದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇದರಲ್ಲಿ ಹುಡಿ ಮಾಡಿ ಇಟ್ಕೊಳ್ಳೋದು ನಾವು. ನೋಡಿಕೊಂಡೇ ಮಾಡಬೇಕು Patrode ಸ್ವಲ್ಪ, ಅಂದರೆ ಅದು ಉಪ್ಪು ಕಡಿಮೆ ಆದರೆ ಹುಳಿ ಕಡಿಮೆ ಆದರೆ ಎಲ್ಲ ರುಚಿ ಬರುವುದಿಲ್ಲ ಅದು.
ಹಿಟ್ಟು ರೆಡಿಯಾಗಿದೆ. ಇದರ ಮೇಲೆ ಹಚ್ಚಲಿಕ್ಕೆ ಉಂಟು, ಈಗ ಹಚ್ಚಬೇಕೀಗ. ಹೀಗೆ ನೋಡಿ ಹಚ್ಚುತ್ತಾ ಬರಬೇಕು. ಅದು ತುಂಬ ದಪ್ಪಗಾಗಬಾರ್ದು,
ಹ್ಮ್ ಹ್ಮ್ ತೆಳ್ಳಗೆ ಅಲ್ವಾ?
ಹಾಂ ತೆಳ್ಳಗೆ ಆಗಬಾರ್ದು ತುಂಬ. ಅದಕ್ಕೆ ಹಿಡಿದ್ರೆ ಆಯಿತು ಈ ಸೊಪ್ಪಿಗೆ.
ಹ್ಮ್ ಹ್ಮ್
ಅದು ಸೊಪ್ಪು ಯಾವ ಆಕಾರದಲ್ಲಿ ಉಂಟು ಅದೇ ರೀತಿ ಹಚ್ಚಿಕೊಂಡು ಬಂದರೆ ಆಯಿತು. ಇದು ಇದರಲ್ಲಿ ಇನ್ನೊಂದು ಜಾತಿ ಉಂಟು, ಅಂದರೆ ನಾವು ಊರಲ್ಲೇ ಬೆಳೆಸೋದು ಬಿಳಿ ಕೆಸವು ಅಂತ.
ಹ್ಮ್ ಹ್ಮ್
ಅದರ ಸೊಪ್ಪಾದರೆ ತುಂಬ ಒಳ್ಳೆಯದಾಗ್ತದೆ. ಅದು ಹೀಗೆ ನಿಮಗೆ ಹಿಟ್ಟು ಹಚ್ಚಲಿಕ್ಕೆ ಒಳ್ಳೆಯದಾಗ್ತದೆ. ಅಂದರೆ ಅದು ದೊಡ್ಡ ಎಲೆ, ಇದರ ಡಬ್ಬಲ್ ಇರ್ತದೆ ಅದು.
ಹ್ಮ್ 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 ಹಾಂ, ದೊಡ್ಡ ಎಲೆ.
ಈ ಎಲೆ ಇನ್ನೊಂದು ಅಂದರೆ ಅಷ್ಟು ದೊಡ್ಡ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಅದು ಟೇಸ್ಟ್ ಆಗಿ ತುಂಬ ರುಚಿ ಅದು.
ಇದು ಕಾಡು ಕೆಸವಾ?
ಇದು ಕಾಟಕೆಸವು ಅಂದರೆ ತೋಟದಲ್ಲೆಲ್ಲ ಆಗ್ತದಲ್ಲ, ಅಂದರೆ ನಾವು ನೆರಳಲ್ಲಿದ್ದರೆ ತರಬಾರ್ದು, ಅದು ತುರಿಸ್ತದೆ.
ಹೌದಾ? ಹ್ಮ್ ಹ್ಮ್
ಬಿಸಿಲು ಅಂದರೆ ಈಗ ಮಳೆಗಾಲದಲ್ಲಿ ಬಿಸಿಲುಂಟ, ಬಿಸಿಲಿಲ್ಲ, ಬಿಸಿಲಿಲ್ಲದ ಜಾ ನೆರಳಲ್ಲದ ಜಾಗದಿಂದ ತರಬೇಕು. ಮತ್ತು ಕಾಟಕೆಸವು ತರಲಿಕ್ಕೂ ಹಾಗೆ, ಅದರಲ್ಲಿ ಸುಮಾರು ನಮೂನೆ ಉಂಟು, ಅದು ಎಲ್ಲವೂ ಆಗುವುದಿಲ್ಲ. ಅದು ಅದೆಲ್ಲ ಹಾಕಿದರೆ ಒಂದು ಕೆ ಒಂದು ಬಣ್ಣದ ಕೆಸವು ಅಂತ ಉಂಟು, ಅದನ್ನು ಹಾಕಿದರೆ ಅದು ವಿಷ ಅಂತ.
ಹ್ಮ್ ಹ್ಮ್ ಹ್ಮ್
ವಿಷ ಅಂದರೆ ಆ ಕೂಡಲೇ ಎಂತ ಆಗುವುದಿಲ್ಲ.
Not good.
ಹಾಂ, ಅದೆಲ್ಲ ಹಾಕಬಾರ್ದು. ನಾವು ತೋಟದಿಂದ ತರ್ತಿದ್ರು ನೋಡಿ ತರಬೇಕು.
ಹ್ಮ್ ಹ್ಮ್ ಹ್ಮ್
ಕೆಸುವಿನಲ್ಲಿ ತುಂಬ ನಮೂನೆ ಉಂಟು. ಒಂದು ನೇರಳೆ ಕೆಸು ಉಂಟು, ಅದು ತುರಿಸುವುದೇ ಇಲ್ಲ.
ಹ್ಮ್ ಹ್ಮ್
ಮತ್ತೊಂದು ಮುಂಡಿ ಕೆಸ ಉಂಟು, ಅದು ತುರಿಸುವುದಿಲ್ಲ.
ಹ್ಮ್ ಹ್ಮ್
ಅಂದರೆ ಹಾಗೆ ತುರಿಸುವ ಸ್ವಭಾವ ಕಡಿಮೆ ಅಂತ.
ಹ್ಮ್ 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 ಇನ್ನೊಂದು ಇಡಬೇಕಲ್ಲ.
ಇನ್ನು ಇದ್ರ ಹಾಂ ಇದರ ಮೇಲೆ ಇನ್ನೊಂದೆಲೆ ಇಡುವುದು ಹೀಗೆ.
ಹ್ಮ್ ಹ್ಮ್ ಇದು ಎಣ್ಣೆ ಹಾಕಿ ತಿನ್ಲಿಕ್ಕೆ ಒಳ್ಳೇದಾಗೋದಲ್ಲ ಈ ಥರದ್ದು.
ಎಣ್ಣೆ ಹಾಕಿದರೆ ತುಂಬ ಟೇಸ್ಟ್, ಬೇರೆ ಎಂತ ಬೇಡ. ಎಣ್ಣೆ ಮತ್ತು ಬೆಲ್ಲ.
ಬೆಲ್ಲ, ತೆಂಗಿನ ಎಣ್ಣೆ ಮತ್ತೆ ಬೆಲ್ಲ.
ಹ್ಞೂ, ಮತ್ತು ಇದನ್ನು ಜೀರಿಗೆ ಬೆಂಡಿ ಮಾಡಲಿಕ್ಕಾಗ್ತದೆ,
ಹಾಂ ಹೌದು, ಅದು ನಂಗೆ ಅಷ್ಟು ಇಷ್ಟ ಇಲ್ಲ.
ನೀರುಳ್ಳಿ ಹಾಕಿ ಒಗ್ಗರಣೆ ಮಾಡಲಿಕ್ಕಾಗ್ತದೆ.
ಹ್ಮ್.
ಹ್ಞೂ, ನಮಗೆಲ್ಲ ತುಂಬ ಇಷ್ಟ, ಮಕ್ಕಳಿಗೂ ಹಾಕಿ ತುಂಬ ಇಷ್ಟ ಇದು.
ಅಮ್ಮ ಹೇಗೆ ಅಂದರೆ ನೈಟ್ ಎಲ್ಲಾದರೂ patrode ಮಾಡ್ತಾರೆ ಅಂದರೆ ಅದು ಬೇಯಿಸಿ ಹನ್ನೊಂದು ಗಂಟೆ ಆದರೂ ಅದನ್ನು ಟೇಸ್ಟ್ ಮಾಡಿ ಮತ್ತೆ ನಿದ್ದೆ ಮಾಡೋದು.
ಕಾದಿರ್ತಾನೆಲ್ಲ.
ಯಾರು ನೀವೇ?
ಅಲ್ಲ, ನಾನು ಈಗಲೂ ಹಾಗೆ, ನಾನು ರಾತ್ರಿ ಮಾಡಿದರೆ ಅದನ್ನು ತಿನ್ನದೆ ಮಲಗಲಿಕ್ಕಿಲ್ಲ. ಅದೊಂದು ಅಷ್ಟೊಂದು ಇಷ್ಟ ನನಗೆ patrode ಅಂದರೆ. ಸುಮಾರು ಸಲ ಆಯ್ತು ಈ ತಿಂಗಳಲ್ಲಿ ಮಾಡಿ. ಯಾರಾದರೂ ಬಂದರೆ ಎಲ್ಲ ಈ ತಿಂಗಳಲ್ಲಿ patrode ಮಾಡೋದು.
ಸೊಪ್ಪಿಗೇನು ಬರ ಇಲ್ಲ.
ಸೊಪ್ಪು ಏನು ಬರ ಇಲ್ಲ, ಬೇಕಾದಷ್ಟುಂಟು. ಜೀರಿಗೆ ಬೆಂಡಿ ಆದರೆ ಅದು ಈ patrode ಉಷ್ಣಕ್ಕೆ ತುಂಬ ತಂಪಾಗ್ತದೆ ಅದು.
ಓಕೆ.
ಆರೋಗ್ಯ ದೃಷ್ಟಿಯಿಂದ ಅದು ಗ್ಯಾಸು ಮತ್ತು ತಂಪಿಗೆಲ್ಲ ಅದು ಒಳ್ಳೆಯದು. ಈಗ ಇನ್ನೊಂದೆಲ್ಲ ಇಟ್ಟಿದ್ದೇನೆ.
ಹ್ಮ್.
ಇದು ನಮ್ಮ ಊರಲ್ಲಿ ದಕ್ಷಿಣ ಕನ್ನಡದಲ್ಲೇ ಈ ಪತ್ರೊಡೆ ಅಂದರೆ ಭಾಳ ವಿಶೇಷ.
ಹ್ಞೂ
ಅಂದರೆ ಅದು ಆಟಿ ತಿಂಗಳು, ಆಟಿ ತಿಂಗಳಲ್ಲಿ ಇದೆಲ್ಲ ಸೊಪ್ಪು ಎಲ್ಲ ತಿನ್ನಬೇಕು ಅಂತ, ಬಸಳೆಲ್ಲ ತಿನ್ನಬಾರ್ದು ಸೊಪ್ಪು ಅಂತ ಹೇಳಿಕೊಂಡು.
ಹ್ಞೂ ಹೌದಾ?
ಕೆಸವು, ಕಣಿಲೆ, ಬಸಳೆ ಆಟಿ ತಿಂಗಳು ತಿನ್ನಬಾರ್ದು, ಶೀತ ಅಂತದು.
ಬಸಳೆ ತಿನ್ನಬಾರ್ದಾ? ಓಕೆ ಓಕೆ, ಹಾಂ, ಸ್ವಲ್ಪ ತಂಪಲ್ವಾ?
ಹೌದು, ಆ ಸಮಯದಲ್ಲಿ ಆಟಿ ತಿಂಗಳಂದರೆ ಶೀತವೇ, ಶ್ರಾವಣ ಮಾಸ ತಂಪು ಜಾಸ್ತಿ.
ಹ್ಞೂ, ಜೋರು ಮಳೆ ಇರ್ತದಲ್ಲ.
ಹ್ಞೂ,
ಹ್ಞೂ,
ಈಗ ಹೀಗೆ ಮಡಿಸಬೇಕು.
Okay okay.
ಇದರ ಮೇಲಿಂದಲೂ ಸ್ವಲ್ಪ ಹಿಟ್ಟಾಕಬೇಕು, ಅಂದರೆ ಅದು ತುರಿಸಬಾರ್ದು ಅಂತಷ್ಟೇ.
ಹ್ಞೂ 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 ಹ್ಞೂ
ಇನ್ನು ಪುನಃ ಈ ಕಡೆ ಫೋಲ್ಡ್ ಮಾಡಬೇಕು,
ಹ್ಞೂ ಹ್ಞೂ ಹ್ಞೂ
ಹೀಗೆ ಒರೆಸ್ತಾ ಬರಬೇಕು ಸ್ವಲ್ಪ ಮೇಲಿಂದ.
ಹ್ಞೂ ಆವಾಗ ಎಲ್ಲ ಲೇಯರ್ ಆಗಿ
ಹಾಂ,
ಆಗ್ತದೆ. ಈಗ ಪುನಃ ಹಾಕ್ಬೇಕಾ?
ಅದು ಸೈಡಿಗೆ ಸ್ವಲ್ಪ ಹಾಕಿದರೆ ನಮಗೆ ತೋರಿಸುವ ಥರ ಬಿಸಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅದು ತುರಿಸ್ತಿದೆ ಅಂದರೆ ತುರಿಸುವುದಿಲ್ಲ, ಬಾಯಿಗೆ ಟೇಸ್ಟಿಗೆ ಅದು ಒಳ್ಳೆ ಆಗ್ತದೆ, ಅಲ್ಲಿ ಸಿಗ್ತದಲ್ಲ ಹಿಟ್ಟು. ಪುನಃ ಹೀಗೆ ಮಡಿಸ್ಬೇಕು ಇದನ್ನು. ನೋಡಿ, ಹೀಗೆಲ್ಲ ಇಡೀ ಈ ಸೈಡಿಗೆ ಆ ಸೈಡಿಗೆಲ್ಲ ಸ್ವಲ್ಪ ಹಿಟ್ಟಾಕಿ ಬಾಳೆ ಹ್ಞೂ ಸ್ವಲ್ಪ ಈ ಕಡೆ ಎಲ್ಲ ಹೀಗೆ ಹಾಕಬೇಕು ನೋಡಿ.
ಬಾಕಿ ಆದ ಕಡೆ ಎಲ್ಲ ಹಾಕಬೇಕು.
ನೋಡಿ, ಇದೆಲ್ಲ ಕ್ಲೋಸ್ ಆಯ್ತು ನೋಡಿ ಹಿಟ್ಟಲ್ಲಿ.
ಹ್ಞೂ,
ಹೀಗೆ ಇಟ್ಟರೆ ಆಯ್ತು. ಇನ್ನು
ಓಕೆ. ಇದು ಎಷ್ಟೊತ್ತು ಬೇಕು ಬೇಯಲಿಕ್ಕೆ?
ಅದು ಒಂದು ಮುಕ್ಕಾಲು ಗಂಟೆ ಬೇಕು. ಗ್ಯಾಸಲ್ಲಿ ಆದರೆ ಸ್ವಲ್ಪ ಬೇಗ ಆಗ್ತದೆ.
ಹ್ಞೂ ಹ್ಞೂ.
ಮೂರು ಪತ್ರೊಡೆ ಆಯ್ತು ಈಗ ಅಷ್ಟು ಅಕ್ಕಿಯಲ್ಲಿ. ಇನ್ನು ಮುಚ್ಚಿಡ್ತೇನೆ ಈಗ.
ಮುಕ್ಕಾಲು ಗಂಟೆಯಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ patrode ರೆಡಿ ಆಗಿದೆ ನೋಡಿ. ಇನ್ನಿದನ್ನು ಟೇಸ್ಟ್ ಮಾಡಬೇಕು. ಇದೀಗ ದೊಡ್ಡ ಪೀಸ್ ಥರ ಇದನ್ನು ನಾನು ಇನ್ನು ಕಟ್ ಮಾಡಬೇಕು. ಅದಕ್ಕೆ ಅದನ್ನು ತೆಗೆದು ಸ್ವಲ್ಪ ಬಿಸಿ ಆರಿದ ಮೇಲೆ ಅದನ್ನು ಒಂದು ಚೂರಿಯಲ್ಲಿ ಚೆಂದ ಕಟ್ ಮಾಡಬೇಕು. ಕೆಲವರು ಅದನ್ನು ಮತ್ತೆ ಪ್ಯಾನಲ್ಲಿ ಹಾಕಿ ರೋಸ್ಟ್ ಮಾಡ್ತಾರೆ, ಅದು ಕೂಡ ತುಂಬ ಟೇನ್ ಟೇಸ್ಟನ್ನು ಎನ್ಹ್ಯಾನ್ಸ್ ಮಾಡ್ತದೆ. ನಾವಿಲ್ಲಿ ಬೇರೆ ಥರ ತಿಂತೇವೆ. ಬಿಸಿ ಬಿಸಿ patrode ಅಮ್ಮ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಗೊತ್ತು. ಅದಕ್ಕೆ ಇನ್ನು ಸ್ವಲ್ಪ ಅದರ ಮೇಲೆ ಸರಿ ಎಣ್ಣೆ ಸುರಿಬೇಕು, ತೆಂಗಿನ ಎಣ್ಣೆಯನ್ನು ಸುರಿಬೇಕು. ಸೈಡಲ್ಲೂ ಸ್ವಲ್ಪ ಬೆಲ್ಲದ ಹುಡಿ ಅಥವಾ ಬೆಲ್ಲದ ಪೀಸನ್ನು ಇಟ್ಕೊಳ್ಬೇಕು. ಅದನ್ನು ಸೇರಿಸಿ ಸೇರಿಸಿ ತಿಂತಾಯಿದ್ರೆ ಸೂಪರಾಗಿರುತ್ತೆ.